Pindagalu.
Slave Suresha ನಮ್ಮ ಮನೆಯ ಕಿಂಗ್ ಸುರೇಶ ಈ ದಿನ ದಂಡ ಪಿಂಡ ಗಟ್ಟಿ ಪಿಂಡ ಆಗಿ ತಂದ ವೇತನ. ಸ್ಲೇವ್ ಸುರೇಶ ನಮ್ಮ ಮನೆಯ ಕಿಂಗ್ ಸುರೇಶ ಈ ದಿನ ದಂಡ ಪಿಂಡ ಗಟ್ಟಿ ಪಿಂಡ ಆಗಿ ತಂದ ವೇತನ.
ಮುದ್ದು ಮಗನೇ ಬಿದ್ದು ಎದ್ದು ಹಿಡಿದೆ ಒಂದು ಉದ್ಯೋಗವಾ, ಪೆದ್ದನಲ್ಲ ಬುದ್ಧಿವಂತ ಗೆದ್ದೆ ಬಾಳಿನ ಯುದ್ಧವ, ಗೆದ್ದೆ ಬಾಳಿನ ಯುದ್ಧವ.
ಪ್ರೀತಿ ಮಗನೇ ನೂರು ವರುಷ ಕೀರ್ತಿ ತುಂಬಿ ಬಾಳೆಲೋ, ನೀತಿಯಿಂದ ಖ್ಯಾತಿ ಹೊಂದಿ ದೇಶವನ್ನೇ ಆಳೆಲೋ, ದೇಶವನ್ನೇ ಆಳೆಲೋ.
ಸ್ಲೇವ್ ಸುರೇಶ ನಮ್ಮ ಮನೆಯ ಕಿಂಗ್ ಸುರೇಶ ಈ ದಿನ ದಂಡ ಪಿಂಡ ಗಟ್ಟಿ ಪಿಂಡ ಆಗಿ ತಂದ ವೇತನ.
ಎಷ್ಟು ಜನ್ಮದ ಪುಣ್ಯದ ಫಲವೋ ಇಂಥ ತಮ್ಮ ಹುಟ್ಟಿದ.
ಸೀತೆಗೆ ಆ ಲಕ್ಷ್ಮಣನಂತೆ ಇಂಥ ಮೈದುನ ಸಿಕ್ಕಿದ.
ನಿನ್ನ ಯೋಗ್ಯತೆಯನ್ನು ತಿಳಿಯದೆ ಎಂಥ ನೋವು ಕೊಟ್ಟೆವು.
ಇನ್ನು ಮುಂದೆ ಎಲ್ಲ ಮರೆತು ನಿನ್ನ ಸೇವೆಗೈವೆವು, ನಿನ್ನ ಸೇವೆಗೈವೆವು.
ಸ್ಲೇವ್ ಸುರೇಶ ನಮ್ಮ ಮನೆಯ ಕಿಂಗ್ ಸುರೇಶ ಈ ದಿನ ದಂಡ ಪಿಂಡ ಗಟ್ಟಿ ಪಿಂಡ ಆಗಿ ತಂದ ವೇತನ.
ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು, ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು. ದೊಡ್ಡೇ ದೊಡ್ಡಪ್ಪ ಎಂಬುದೇ ಮಂತ್ರ, ಪ್ರೀತಿ ವಿಶ್ವಾಸ ಎಲ್ಲವೂ ನಂತ್ರ. ದೊಡ್ಡೇ ದೊಡ್ಡಪ್ಪ ಎಂಬುದೇ ಮಂತ್ರ, ಪ್ರೀತಿ ವಿಶ್ವಾಸ ಎಲ್ಲವೂ ನಂತ್ರ. ದೊಡ್ಡಿನ ಮುಖಕ್ಕೆ ಮಣೆ ಹಾಕುವರು ಹೀನ ಲೋಭಿಗಳು. ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು, ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು.
ಕೇಳಿದ್ದು ಕೊಡುವೆವು ನಿನಗೆ,
ಕೇಳಿದ್ದು ಕೊಡುವೆವು ನಿನಗೆ.
ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ,
ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ,
ಕೇಳಿದ್ದು ಕೊಡುವೆವು ನಿನಗೆ, ಕೇಳಿದ್ದು ಕೊಡುವೆವು ನಿನಗೆ. ಕಡುಬು ಕಜ್ಜಾಯ ಚಿರೋಟಿ ಮೃಷ್ಟಾನ್ನ,
ಸೀಕರಣೆ ಹೋಳಿಗೆ ಪರಮಾನ್ನ,
ಲಡ್ಡು ಉಂಡೆ ವಡೆ ಅತಿರಸಗವಳ,
ಬಜ್ಜಿ ಗೊಜ್ಜು ಬಿಸಿ ಪಾಯಸ ಹಲ್ವಾ, ಉಪ್ಪಿಟ್ಟು ನಿಪ್ಪಟ್ಟು ಒಬ್ಬಟ್ಟು ತಂಬಿಟ್ಟು,
ಅಡಿಗಡಿಗೆ ಗಡಿಗಡಿಗೆ ತಗೋ ನಿನಗೆ. ಕೇಳಿದ್ದು ಕೊಡುವೆವು ನಿನಗೆ,
ಕೇಳಿದ್ದು ಕೊಡುವೆವು ನಿನಗೆ. ತಾಯೇ ದೀನ ಶರಣ್ಯೇ, ತಾಯೇ ತಾಯೇ ದೀನ ಶರಣ್ಯೇ, ನನ್ನಯ ಮುದ್ದಿನ ಕುವರನ ಭವಿಷ್ಯವ ಬದಲಿಸಿ ಬರೆದೆ ಹರಸುತ್ತಲೇ, ಸಂತಸ ಸುಖ ಸಿರಿ ಪಡೆದುದ ಕಂಡು ಹೃದಯವು ತುಂಬಿತು ಹರುಷದಲ್ಲಿ. ತಾಯೇ ದೀನ ಶರಣ್ಯೇ, ತಾಯೇ ತಾಯೇ ದೀನ ಶರಣ್ಯೇ.
ಬಾರೋ ಬಾರೋ ಭಾವನ ತಮ್ಮ, ಕೊಡ್ತೀನಿ ನಿನಗೆ ಪ್ರೀತಿಯ ಚುಮ್ಮ, ನೀ ನನಗೆ ಎಂದೇ ಬರೆದ ಬ್ರಹ್ಮ, ನಮ್ಮಿಬ್ಬರ ಜೋಡಿಯ ಜುಮ್ಮ ಜುಮ್ಮ. ಲವ್ ಸಾಂಗ್ ಅಲ್ಲಿ ನಮ್ದೇ ಬೆಸ್ಟ್ ಸಾಂಗ್, ಲೈಫ್ ಜಾಲಿಯಾ, ನಮ್ಮ ಹನಿಮೂನ್ ಜಾಗ Australia. Dream boy, dream boy, I love you, my boy. Sunday to Sunday, come on, let's enjoy. I give you something before the wedding, give me diamond ring. ಬಾರೋ ಬಾರೋ ಭಾವನ ತಮ್ಮ, ಕೊಡ್ತೀನಿ ನಿಂಗೆ ಪ್ರೀತಿಯ ಚುಮ್ಮ.
ಹಣವಿಲ್ಲದವನು ಹೆಣಕ್ಕೆ ಸಮಾನ, ಹಣವಂತಗೆ ಪ್ರತಿಕ್ಷಣ ಸನ್ಮಾನ. ಹಣವಿಲ್ಲದವನು ಹೆಣಕ್ಕೆ ಸಮಾನ, ಹಣವಂತಗೆ ಪ್ರತಿಕ್ಷಣ ಸನ್ಮಾನ. ಹಣ ಯಜಮಾನ, ಹಣ ಗುಣಮಾನ, ಹಣವಿದ್ದವನೇ ಸುರಸುಂದರ ರಮಣ.
ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು, ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು.
ಅಂತಿಂತ ಗಂಡು ನೀನಲ್ಲ, ನಿನ್ನಂಥ ಗಂಡು ಎಲ್ಲೂ ಇಲ್ಲ. ಅಂತಿಂತ ಗಂಡು ನೀನಲ್ಲ, ನಿನ್ನಂಥ ಗಂಡು ಎಲ್ಲೂ ಇಲ್ಲ. ಸಹಾರದಲ್ಲಿ ಕೆಲ್ಸ ವಿಮಾನಯಾನ ದಿವಸ, ಸಹಾರದಲ್ಲಿ ಕೆಲ್ಸ ವಿಮಾನಯಾನ ದಿವಸ. ಇನ್ನು ಮುಂದೆ ನಿನ್ನ ಹಿಂದೆ ಚಂದ ಚಂದ ಹುಡುಗಿರಲ್ಲ ಕ್ಯೂ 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 ಕ್ಯೂ. ಇವಳ ನೋಡು ಡಿಟ್ಟೋ ಐಶ್ವರ್ಯ ರೈ, ಇವರಪ್ಪ ಎನ್ನಾರೈ, ಪಂಕಜ ನೇತ್ರೆ ಇವಳ ದೊಳ್ಳೆ ಚರಿತ್ರೆ, ಬಾಯ್ ಫ್ರೆಂಡ್ ಇಲ್ಲದ ಪರಮ ಪವಿತ್ರೆ. ಆ Miss India, Miss World, Miss Universe ಎಲ್ಲ ಇಲ್ಲಿ ನೋಡು ಚೀಲ ತುಂಬ ಶೀಲವಂತೆ ಹುಡುಗಿರಿ ಮುಂದೆ ಕ್ಲೀನ್ ಬೋಲ್ಡ್, ಕ್ಲೀನ್ ಬೋಲ್ಡ್.
ಕಳೆಯಿತು ಕಾರ್ಮೋಡ ಗ್ರಹಚಾರ ದೋಷ, ಕಳೆಯಿತು ಕಾರ್ಮೋಡ ಗ್ರಹಚಾರ ದೋಷ. ಲೈನ್ ಕ್ಲಿಯರ್ ಆಯ್ತು ಇನ್ನೇಕೆ ಮೀನ ಮೇಷ. ಕಳೆಯಿತು ಕಾರ್ಮೋಡ ಗ್ರಹಚಾರ ದೋಷ, ಕಳೆಯಿತು ಕಾರ್ಮೋಡ ಗ್ರಹಚಾರ ದೋಷ. ಮದುವೆ ನನ್ನ ಮದುವೆ, ಮದುವೆ ನನ್ನ ಮದುವೆ, ಶ್ರುತಿಯಂತ ಹುಡುಗಿ ಜೊತೆ ನನ್ನ ಮದುವೆ. ನಿಜವೇ ನಿಜವೇ ಕನಸಿದು ಮಜವೇ. ಕಳೆಯಿತು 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 ಕಾರ್ಮೋಡ ಗ್ರಹಚಾರ ದೋಷ, ಕಳೆಯಿತು ಕಾರ್ಮೋಡ ಗ್ರಹಚಾರ ದೋಷ.
ವೆಂಕಟೇಶ ವೇಶ್ ವೆಂಕಟೇಶ ವೆಂಕಟೇಶ ವೇಶ್ ವೆಂಕಟೇಶ, ಲಕ್ಷ್ಮೀ ಕಟಾಕ್ಷವಾಗಿ ಹೋಯ್ತು ಕ್ಲೇಶ. ಮಂತ್ಲಿ ಮಂತ್ಲಿ ಸ್ಯಾಲರಿ ಕೈ ತುಂಬ ಕ್ಯಾಶ. ವೆಂಕಟೇಶ ವೇಶ್ ವೆಂಕಟೇಶ ವೆಂಕಟೇಶ ವೇಶ್ ವೆಂಕಟೇಶ, ಲಕ್ಷ್ಮೀ ಕಟಾಕ್ಷವಾಗಿ ಹೋಯ್ತು ಕ್ಲೇಶ. ಮಂತ್ಲಿ ಮಂತ್ಲಿ ಸ್ಯಾಲರಿ ಕೈ ತುಂಬ ಕ್ಯಾಶ. ವೆಂಕಟೇಶ ವೇಶ್ ವೆಂಕಟೇಶ ವೆಂಕಟೇಶ ವೇಶ್ ವೆಂಕಟೇಶ. ಆ ಆ.
ಅಶೋಕ ಹೋಟೆಲ್ ಅಶೋಕ ದೊರೆಯೇ, ನಾವು ಮಾಡಿದ ಉಪಚಾರ ಸರಿಯೇ?
ಅಶೋಕ ಹೋಟೆಲ್ ಅಶೋಕ ದೊರೆಯೇ, ನಾವು ಮಾಡಿದ ಉಪಚಾರ ಸರಿಯೇ? ಹೇಳಿ ಕೇಳಿ ನಾನು ಒಬ್ಬ ಆಟೋ ಡ್ರೈವರ್, ನಮ್ಗೆ ಏನು ಗೊತ್ತಿದೆ ಹೇಳಿ? High society culture, high society culture.
ಭಾಗ್ಯವ ಕೊಟ್ಟ ಗಣೇಶ, ನಮ್ಮ ಗಣೇಶಗೆ ಭಾಗ್ಯವ ಕೊಟ್ಟ ಗಣೇಶ. ಗತಿಗೆಟ್ಟ ಎಂಬ ಬಿರುದನು ನೀಗುತ ಮತಿ ಸಿರಿವರ ನಿಧಿ ಕರುಣಿಸಿದಾತ. ಭಾಗ್ಯವ ಕೊಟ್ಟ ಗಣೇಶ, ನಮ್ಮ ಗಣೇಶಗೆ ಭಾಗ್ಯವ ಕೊಟ್ಟ ಗಣೇಶ. ಗತಿಗೆಟ್ಟ ಎಂಬ ಬಿರುದನು ನೀಗುತ ಮತಿ ಸಿರಿವರ ನಿಧಿ ಕರುಣಿಸಿದಾತ. ಭಾಗ್ಯವ ಕೊಟ್ಟ ಗಣೇಶ, ನಮ್ಮ ಗಣೇಶಗೆ ಭಾಗ್ಯವ ಕೊಟ್ಟ ಗಣೇಶ. ಆ.
ಕಳ್ಳ ಮಂಜ ಕದ್ದಿದ್ದೇನು?
ನಮ್ಮ ನಿಮ್ಮ ಹೃದಯಗಳನ್ನು
ಕಳ್ಳ ಮಂಜ ಕದ್ದಿದ್ದೇನು?
ನಮ್ಮ ನಿಮ್ಮ ಹೃದಯಗಳನ್ನು.
ಜಾಣ ಜಾಣ ನಮ್ಮಂಜ, ರಾಜ ಭೋಜ ನಮ್ಮಂಜ.
ಜಾಣ ಜಾಣ ನಮ್ಮಂಜ, ರಾಜ ಭೋಜ ನಮ್ಮಂಜ.
ಕಳ್ಳ ಮಂಜ ಕದ್ದಿದ್ದೇನು?
ನಮ್ಮ ನಿಮ್ಮ ಹೃದಯಗಳನ್ನು.
ರಾಹು ಚಂದ್ರನ ಬಿಟ್ಟಂತೆ ಕಳಂಕವೆಲ್ಲ ಕಳೆದಾಯ್ತು. ಕಲೆಯಿದ್ದರು ಆ ಹುಣ್ಣಿಮೆ ಚಂದ್ರ ಬೀರುವ ಬೆಳಕೆ ಸೊಗಸಾಯ್ತು. ಚಂದಿರನಂತೆ ನಿನ್ನಿಂದ ಈ ಮನೆಯೆಲ್ಲ ಬೆಳಕಾಯ್ತು. ರಾಹು ಚಂದ್ರನ ಬಿಟ್ಟಂತೆ ಕಳಂಕವೆಲ್ಲ ಕಳೆದಾಯ್ತು. ಕಲೆಯಿದ್ದರು ಆ ಹುಣ್ಣಿಮೆ ಚಂದ್ರ ಬೀರುವ ಬೆಳಕೆ ಸೊಗಸಾಯ್ತು. ಚಂದಿರನಂತೆ ನಿನ್ನಿಂದ ಈ ಮನೆಯೆಲ್ಲ ಬೆಳಕಾಯ್ತು. ರಾಹು ಚಂದ್ರನ ಬಿಟ್ಟಂತೆ ಕಳಂಕವೆಲ್ಲ ಕಳೆದಾಯ್ತು.
ಅರಿಯದ ಮೂಢರು ಕೃಷ್ಣನ ಕಳ್ಳ ಎಂದರು. ಅರಿಯದ ಮೂಢರು ಕೃಷ್ಣನ ಕಳ್ಳ ಎಂದರು. ಗೀತೆಯ ಬೋಧಿಸಿದ ಕೃಷ್ಣನು ಲೋಕವ ಪಾಲಿಸಿದ. ಕೃಷ್ಣನ ಹಾಗೆಯೇ ನೀ ಮಗನೇ ಚಂದದಿ ಬಾಳು ಸದಾ. ಅರಿಯದ ಮೂಢರು ಕೃಷ್ಣನ ಕಳ್ಳ ಎಂದರು. ಅರಿಯದ ಮೂಢರು ಕೃಷ್ಣನ ಕಳ್ಳ ಎಂದರು.
ಇನ್ಕಮ್ ಇದ್ದರೆ welcome ಎನ್ನುವರು, ರೊಕ್ಕಂ ಇರದಿರೆ ಕಂಡಂ ಮಾಳ್ಪರು. ಇನ್ಕಮ್ ಇದ್ದರೆ welcome ಎನ್ನುವರು, ರೊಕ್ಕಂ ಇರದಿರೆ ಕಂಡಂ ಮಾಳ್ಪರು. ಬಂದವು ಇದ್ದರೆ ಬಂಧುಗಳೆಲ್ಲ ಕಾಂಚನ ಒಂದೇ ಈ ಜನರ ದೇವರು. ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು, ಧನ ಪಿಶಾಚಿಗಳು ಇವರು, ಧನ ಪಿಶಾಚಿಗಳು.